Lakshmeshwar ತಾಲೂಕಿನ ಸಿಗ್ಲಿ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರನ್ನು ಕರೆದುಕೊಂಡು ಮನೆಗೆ ಮರಳುತ್ತಿದ್ದ ಆಟೋ ಮತ್ತು ಬೊಲೆರೋ ವಾಹನದ ಮಧ್ಯೆ ಸೋಮವಾರ ಡಿಕ್ಕಿ ಸಂಭವಿಸಿ ಒಂಬತ್ತು ಜನ ಮಹಿಳಾ ಕೃಷಿ ಕಾರ್ಮಿಕರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಸಂಭವಿಸಿದೆ. ಸಿಗ್ಲಿ ಗ್ರಾಮದ ಒಂಬತ್ತು ಜನ ಮಹಿಳಾ ಕೃಷಿ ಕೂಲಿ ಕಾರ್ಮಿಕರು ಸವಣೂರು ತಾಲೂಕು ಹೆಸರೂರು ಗ್ರಾಮಕ್ಕೆ ಕೂಲಿ ಕೂಲಿ ಕೆಲಸ ಮಾಡಲು ಹೋಗಿದ್ದರು. ಕೆಲಸ ಮುಗಿಸಿ ಮನೆಗೆ ವಾಪಸ್ ಬರುವಾಗ ಸಿಗ್ಲಿ ಹಾಗೂ ಹೆಸರೂರು ಮಧ್ಯೆ ಆಟೋಗೆ ಬೊಲೆರೋ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಆಟೋ ಚಾಲಕ ಸೇರಿದಂತೆ ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಗೊಂಡಿರುವ ಆಟೋ ಚಾಲಕ ರಾಜು ಮಾಳದಕರ, ಮಹಿಳಾ ಕಾರ್ಮಿಕರಾದ ಮಲ್ಲವ್ವ ಕುರಿ, ಯಲ್ಲವ್ವ ಕುರಿ, ಸಂಗೀತಾ ಜಾಡರ, ಫಕೀರವ್ವ ಹತ್ತಿಕಾಳ್ ಇವರಿಗೆ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಗೆ ಕಳುಹಿಸಿಕೊಡಲಾಗಿದೆ ಎಂದು ತಿಳಿದು ಬಂದಿದೆ. ಸಣ್ಣ ಪುಟ್ಟ ಗಾಯಗಳಾಗಿರುವ ಪ್ರಿಯಾಂಕ ಕಟ್ಟಿ, ಯಲ್ಲಮ್ಮ ವೈಯಾಳಿ, ಲಕ್ಷ್ಮವ್ವ ಸುಣಗಾರ, ಅನಸವ್ವ ಗೊರವರ, ರೇಣವ್ವ ಕಟ್ಟಿ ಅವರಿಗೆ ಲಕ್ಷ್ಮೇಶ್ವರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಥಮ ಚಿಕಿತ್ಸೆ ನೀಡಲಾಗುತ್ತಿದೆ. ವರದಿ ನಾಗರಾಜ್ ಹಣಗಿ, Prajadwanilxr, Lakshmeshwar.